Bigg Boss season ಕೊನೆ ವಾರದ ಆಟ ನಡೀತಾ ಇದ್ದು ಮಿಡ್ ವೀಕ್ ಎಲಿಮಿನೇಷನ್ ಕಾವು ಮನೆಯಲ್ಲಿ ಕಾಡ್ತಾ ಇದೆ. ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗಲು ಈ ವಾರದ ಆರಂಭದಲ್ಲೇ Bigg boss task ಕೊಟ್ಟಿದ್ದು, ಹನುಮಂತು ಹೊರತುಪಡಿಸಿ ಉಳಿದ ಏಳು ಸ್ಪರ್ಧಿಗಳು ಸೆಣಸಾಡಿದ್ದಾರೆ. ತಮ್ಮ ಇಂಡಿವಿಜುವಲ್ ಪಾಯಿಂಟ್ಸ್ ಹೆಚ್ಚಿಸಿಕೊಳ್ಳಲು ಗುದ್ದಾಡಿದ್ರು. ಕೊನೆಗೆ Bigg boss ಅಂತಿಮ ಟಾಸ್ಕ್ ನೀಡಿದ್ದು ಧನರಾಜ್ ಗೆದ್ದು ಬೀಗಿದ್ರು. ಆದ್ರೀಗ ಪಜಲ್ ಜೋಡಿಸುವ ಟಾಸ್ಕ್ನಲ್ಲಿ ಧನರಾಜ್ ಮಾಡಿದ್ದು ಮೋಸ. ಆ ಮೋಸದಿಂದಲೇ ಆಟ ಆಡಿ ವಿನ್ ಆಗಿದ್ದಾರೆ. ಮಿರರ್ ನೋಡಿ ಕೀ ಸರಿಸಿದ್ದು ಆ ನಂತರವೇ ಪಜಲ್ ಜೋಡಿಸಿ ಗೆದ್ದಿದ್ದಾರೆ. ಹೀಗಾಗಿ trivikram ಎರಡನೇ ಸ್ಥಾನ, mokshita ಮೂರನೇ ಸ್ಥಾನ ಪಡೆದುಕೊಂಡಿದ್ರು. ಆದ್ರೀಗ ಧನರಾಜ್ ಮೋಸದ ಬಗ್ಗೆ Bigg boss ಪ್ರಸ್ತಾಪ ಮಾಡಿದ್ದು, ಧನರಾಜ್ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಜೊತೆಗೆ ಎಲಿಮಿನೇಟ್ ಅಲ್ಲಿ ನಾಮಿನೇಟ್ ಮಾಡಿ ಅಂತಲೂ ಕೂಡ ಹೇಳಿದ್ದಾರೆ. ಆದ್ರೆ ಇದ್ಯಾವ ನ್ಯಾಯಸ್ವಾಮಿ ಅನ್ನೋದೇ ನಮ್ಮೆಲ್ಲರ ಪ್ರಶ್ನೆ. ಅದೇ ಈ ವಾರದ ಮೊದಲ ಟಾಸ್ಕ್ನಲ್ಲಿ ಬಾಲ್ ಪಾಸಿಂಗ್ನಲ್ಲಿ trivikram stick ಎತ್ತಿ ಆಡಿದ್ರು ಅಂತ ಗೆದ್ದ ತ್ರಿವಿಕ್ರಮನ್ನ ಮತ್ತೆ ಆಡಿಸಿ ನಿಜ ಸಂಗತಿಯನ್ನ ಇದೇ Bigg boss ಬಯಲು ಮಾಡಿದ್ರು. ಅದೇ ಈಗ ಫೈನಲ್ ರೌಂಡ್ ಅಂದಾಗ ಮಿರರ್ ನೋಡಿ ಆಟ ಆಡಿದ್ದಾರೆ ಧನರಾಜ್ ಅನ್ನೋದು ಇದ್ದ ಅಷ್ಟೊಂದು ಕ್ಯಾಮ್ರಾದಲ್ಲಿ ಖಂಡಿತವಾಗ್ಲೂ ಕಂಡೇ ಕಂಡಿರುತ್ತೆ. ಆ ಕಂಡಿದ್ದನ್ನ ಆಗ್ಲೇ ಹೇಳಿ ಕ್ಯಾಪ್ಟನ್ ಹನುಮಂತುವನ್ನ ಎಚ್ಚರಿಸಬಹುದಿತ್ತಲ್ವಾ? ಈಗ ವಿನ್ನರ್ ಅಂತ ಅನೌನ್ಸ್ ಮಾಡಿ ಆತನಿಗೆ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಪಾರು ಮಾಡಿ ಒಂದು ದಿನ ಬಿಟ್ಟು ಆದ್ರ ಮೇಲೆ ಈಗ ಈ ರೀತಿಯಾಗಿ ಮಾಡಿದ್ದು ನಿಜಕ್ಕೂ ಕೂಡ ಸರಿ ಕಾಣಿಸ್ತಾ ಇಲ್ಲ. ಧನರಾಜ್ನನ್ನ ಬೆಂಬಲಿಸುವ ಜನರಿಗೆ ಆತನ ಹಿಂದಿನ ಆಟವನ್ನ ಮೆಚ್ಚಿಕೊಂಡು ಆತನ ಒಂದು ಕಾಮಿಡಿ ಅಥವಾ ಮನೆಯಲ್ಲಿ ಆತ ತೊಡಗಿಸ್ಕೊಂಡಂತಹ ರೀತಿಯನ್ನ ಮೆಚ್ಚಿದ ಜನರಿಗೆ ನಿಜಕ್ಕೂ ಇದು ಬೇಸರ ತಂದಿದೆ. Bigg boss ಇದರ ಹೊಣೆಯನ್ನ ಹೊರಲೇಬೇಕು. ಯಾಕಂದ್ರೆ ಆಟದ ಮಧ್ಯದಲ್ಲಿ ಈ ಹಿಂದೆ ಮಧ್ಯಪ್ರವೇಶವನ್ನ ಮಾಡಿ Bigg boss ತ್ರಿವಿಕ್ರಮ್ಗೆ ಯಾವ ರೀತಿಯಾಗಿ ಹೊಸದಾಗಿ ಆಡಿಸಿದ್ರು, ಅದೇ ರೀತಿಯಲ್ಲಿ ಧನರಾಜ್ ಹಾಗೇನೆ ಅಲ್ಲಿದ್ದಂಥ ಮೂರು ಸ್ಪರ್ಧಿಗಳಿಗೆ ಹೊಸದಾಗಿ ಆಡಿಸಿ ಆ ಒಂದು ವಿನ್ನರನ್ನ ಚೇಂಜ್ ಕೂಡ ಅಲ್ಲೇ ಮಾಡ್ಬೋದಿತ್ತು. ಅದನ್ನ ಮಾಡದೆ ಒಂದು ದಿನ ಕಳೆದ ನಂತರದಲ್ಲಿ ಈ ರೀತಿಯಾಗಿ ಧನರಾಜ್ ಮೋಸ ಮಾಡಿದ್ದಾರೆ ಅಂತ ಹೇಳಿ ಆತನನ್ನ ಕೆಟ್ಟದಾಗಿ ಬಿಂಬಿಸೋದು ನಿಜಕ್ಕೂ ಕೂಡ ಇದನ್ನ ಒಪ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಧನರಾಜ್ ವಿಷಯದಲ್ಲಿ, trivikram ವಿಷಯದಲ್ಲಿ ಬೇರೆ ಬೇರೆ ನಿಲುವನ್ನ ತಗೊಳ್ಳೋದಕ್ಕೆ ಕಾರಣ ಏನು? ಇದನ್ನ ಖಂಡಿತವಾಗ್ಲೂ Bigg boss ಹೇಳಿದ್ರೆ ಚೆನ್ನಾಗಿರುತ್ತೆ. ನೋಡೋಣ ಇವತ್ತು ಒಂಬತ್ತು ಮೂವತ್ತಕ್ಕೆ Bigg boss ಯಾವ ನಿರ್ಧಾರವನ್ನ ತಗೊಳ್ತಾರೆ, ಈ ಒಂದು ಮೋಸದ ಆಟದಲ್ಲಿ ಏನೆಲ್ಲ ಆಗುತ್ತೆ, ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಯಾರು ಪಾರಾಗ್ತಾರೆ, ಯಾರು ಮನೆಗೆ ಹೋಗ್ತಾರೆ ನೋಡೋಣ. ಜೊತೆಗೆ ಈ ಒಂದು ಪೂರ್ತಿಯಾದಂತಹ ಪ್ರಕ್ರಿಯೆ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಕಮೆಂಟ್ ಮಾಡಿ.